ನಾನು ಭವ್ಯಶ್ರೀ ಬಾರ್ಕೂರ್ನಿಂದ. ನನ್ನ ಒಂದು ಮ್ಯೂಸಿಕ್ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ನನ್ನ ಅಮ್ಮನಿಂದ. ನಾನು ಐದು ಆರು ವರ್ಷ ಇರುವಾಗಲೇ ಅಮ್ಮನ ಜೊತೆ ನನ್ನನ್ನು ಸಂಗೀತ ಕ್ಲಾಸಿಗೆ ಕರ್ಕೊಂಡೋಗಿ ಕೂರಿಸ್ಕೊಳ್ತಿದ್ರು. ಸೊ ನನಗೆ ಅವರಿಂದನೇ ಸಂಗೀತ ಕಲೀಲಿಕ್ಕೆ ಒಂದು ಸ್ಫೂರ್ತಿ ಆಯಿತು. ಜಯಶ್ರೀ ಜಿ ಭಟ್ ಅಂತ ನನ್ನ ಗುರುಗಳ ಹೆಸರು. ಸೊ ಅವರು ಸಹ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಸಿಂಗಿಂಗಲ್ಲಿ. ಸೊ ಹಾಗೆ ಇನ್ ಒಂದು ಏಯ್ಟೀನ್ ಸೆವೆಂಟೀನ್ ಏಯ್ಟೀನ್ ಇಯರ್ಸ್ ಆಯಿತು ನಾನು ಮ್ಯೂಸಿಕ್ ಫೀಲ್ಡ್ಗೆ ಬಂದು. ಹಾಂ, ಈ ಸ್ಪರ್ಧೆ ನನಗೆ ಗೊತ್ತಾಗಿದ್ದು ನನಗೆ ಒಂದು ಸಿಂಗಿಂಗ್ ವಾಟ್ಸಪ್ ಗ್ರೂಪಿಂದ ಬಂತು. ಆ, ನಾನು ಅಂದ್ಕೊಳ್ತಿದ್ದೆ ನನಗೆ ಒಂದು ಕೋವಿಡ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತಿದ್ದೆ. ಸೊ ಅದಾದಮೇಲೆ ನನಗೆ ಯಾವ ಕಾಂಪಿಟೇಷನ್ಸ್ ಇರುವುದು ಅಥವಾ ನನಗೆ ಅಷ್ಟು ಇದಾಗ್ತಿರ್ಲಿಲ್ಲ. ಸೊ ಇದಕ್ಕೆ ನನಗೆ ಸ್ವಲ್ಪ ಹೋಗ್ಬೇಕಂತ ಅನ್ನಿಸ್ತು ಆ ಪೋಸ್ಟರ್ ಬಂದಾಗ. ಸೊ ಹಾಗೆ ಒಂದು ಮನಸ್ಸಾಯ್ತು, ಹಾಗೆ ಬಂದೆ. ಇದು daijiworld ಸ್ವರಸಾಗರ ನನಗೆ ಈ ಜರ್ನಿ ತುಂಬ ಇಷ್ಟ ಆಯಿತು. ನನಗೆ ನಾನು ಪ್ರೀವಿಯಸ್ ಆಗಿ ಯಾವ ಕಾಂಪಿಟೇಷನು ನನಗೆ ಇಷ್ಟು ಫೀಲ್ ಆಗಲಿಲ್ಲ. ಅಂದರೆ ಎಲ್ಲರೂ ಒಂದು ಫ್ಯಾಮಿಲಿ ಥರ ಅನ್ನಿಸ್ತಾ ಇದೆ ಈಗ. ಅಂದರೆ ಎಲ್ಲ ಸಿಂಗರ್ಸು ಒಳ್ಳೆ ಪರಿಚಯ ಆದರು. ಅಂದರೆ ಒಬ್ಬೊಬ್ಬರಿಂದ ಒಂದೊಂದು ಕಲೀಲಿಕ್ಕೆ ಸಿಕ್ತು. ಸೊ ತುಂಬ ಖುಷಿ ಆಗ್ತಿದೆ. ನನಗೆ ಸ್ಟೇಜ್ ಫಿಯರ್ ತುಂಬ ಇದೆ. ಸೊ ಈ ಕಾಂಪಿಟೇಷನಿಗೆ ಬಂದ ಮೇಲೆ ಸ್ವಲ್ಪ ಕಡಿಮೆ ಕಡಿಮೆ ಆಗ್ತಾ ಇದೆ, ಆಗಿದೆ. ಆ, ಮತ್ತೆ ಜಡ್ಜಸ್ಸಿಂದ ಸಹ ತುಂಬ ಕಲ್ತಿದ್ದೇನೆ. ಆ, ಒಂದು ಮೈಕ್ ಹೇಗೆ ಹಿಡ್ಕೊಳ್ಬೇಕು, ಹೈ ನೋಟ್ಸ್ ಬರುವಾಗ ಹೇಗೆ ಮೈಕ್ನ ಹ್ಯಾಂಡಲ್ ಮಾಡಬೇಕು, ಮತ್ತು ಲಿರಿಕ್ಸನ್ನು ಹೇಗೆ ಆ, ಅನುಭವಿಸಿ ಹಾಡಬೇಕು, ಎಲ್ಲದು ತುಂಬ ಯಶವಂತ್ ಸರ್ ಆಗಿರ್ಬೋದು, ಬೇರೆ ಯಾವುದೇ ಜಡ್ಜಸ್ ಆಗಿರ್ಬೋದು. ಸೊ ತುಂಬ ಕಲ್ತಿದ್ದೇನೆ ಅವರಿಂದ. ಸೊ ಖುಷಿ ಆಗುತ್ತೆ. ಆ, ನನ್ನಲ್ಲಿ ಒಂದು ಚೇಂಜಸ್ ಆಗಿದೆ ಅಂತ ಹೇಳಿದರೆ, ನನಗೆ ಒಂದು ಫಿಯರ್ ಇದೆ. ಅಂದರೆ ಕಾಂಪಿಟೇಷನ್ಸ್ ಅಂದರೆ ಹೆದರಿಕೆ ಆಗೋದು, ಆ ಥರದ ಒಂದು ಫಿಯರ್ ಇತ್ತು. ಸೊ ಅದೆಲ್ಲ ತುಂಬ ಕಡಿಮೆ ಆಗಿದೆ ಅಂತ ಫೀಲ್ ಆಗ್ತದೆ ನನಗೆ. ಇದೊಂದು ಜರ್ನಿಯಲ್ಲಿ ನನಗೆ ಎರಡು ಸುತ್ತು ನನಗೆ ತುಂಬ ಇಷ್ಟ ಆಗಿದೆ. ಒಂದು ಡೆಡಿಕೇಶನ್ ರೌಂಡ್, ಇನ್ನೊಂದು ಡುಯೆಟ್ ರೌಂಡ್. ಡೆಡಿಕೇಶನ್ ರೌಂಡ್ ಯಾಕೆ ಅಂತ ಹೇಳಿದರೆ, ನನ್ನ ಅಮ್ಮನಿಗೋಸ್ಕರ ನಾನು ಹಾಡಿದ್ದು ತುಂಬ ಖುಷಿ ಆಗ್ತದೆ. ಸೆಕೆಂಡ್ ಡುಯೆಟ್ ರೌಂಡ್ ಯಾಕೆ ಅಂತ ಹೇಳಿದರೆ, ಆ ಸುತ್ತಲ್ಲಿ ನನಗೆ ಒಂದು ಯಶವಂತ್ ಸರ್ ಜೊತೆ ಹಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಸೊ ಅದೊಂದು ಫೇವ್ರೆಟ್ ಮೆಮೊರಿ ಅಂತ ನನಗೆ ಫೀಲ್ ಆಗ್ತದೆ. ಸೊ ನನಗೆ ಇಲ್ಲಿ ಬಂದದ್ರಲ್ಲಿ ಒಂದು ಫೋರ್ ಫೈವ್ ಮೆಂಬರ್ಸ್ ನನಗೆ ಮೊದಲಿಂದ ಪರಿಚಯ ಇತ್ತು. ಸೊ ನನಗೆ ಮಮತಾ ಕಲ್ಲಡ್ಕ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ತನುಷ್ ಆಗಿರ್ಬೋದು, ತುಂಬಾ ಖುಷಿ ಆಗುತ್ತೆ ನನಗೆ. ನಮ್ಮದು ಬ್ಯಾಚ್ ಇದ್ದಾಗ ಅವರು ಸಹ ಇರಬೇಕು ಅಂತ ಆ ಥರ ಫೀಲಿಂಗ್ ಇರ್ತದೆ. ಅವರು ಸಿಕ್ ನಮ್ಮ ಬ್ಯಾಚಲ್ಲೇ ಸಿಕ್ಕಿದಾಗ ತುಂಬ ಖುಷಿ ಆಗುತ್ತೆ. ಮಾತಾಡ್ಕೊಂಡು ಒಂದು ಹಾಡಲಿಕ್ಕೆ ಹೋಗುವಾಗ ಒಂದು ಧೈರ್ಯ ಇರ್ತದೆ, ನಮ್ಮ ಜೊತೆ ಇದ್ದಾರೇನೋ ಅಂತ ಆ ಥರ ಫೀಲ್ ಆಗುತ್ತೆ. ಸೊ ತುಂಬ ಖುಷಿ ಆಗುತ್ತೆ. ಹಾಂ, ಪ್ರತಿಯೊಂದು ಹಾಡು ಸೆಲೆಕ್ಟ್ ಮಾಡುವಾಗ ನನಗೆ ಒಂದು ನಾನು ಹಾಡ್ತೇನಾ ಇಲ್ವಾ ಅಂತ ಒಂದು ಫೀಲಿಂಗ್ ಇರ್ತದೆ. ಸೊ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿರ್ತೇನೆ, ಬಟ್ ನನ್ನ ನನ್ನ ಕೈಲಿ ಆದಷ್ಟು ನಾನು ಹಾಡಿದಾಗ ಎಲ್ಲಾದರೂ ಒಂದು ಕಡೆ ಮಿಸ್ ಆದಾಗಲೂ ಸಹ ಜಡ್ಜಸ್ ಯಶವಂತ್ ಸರ್ ಏನು ಹೇಳ್ತಾರೆ ಅನ್ನೋ ಒಂದು ಭಯ ಇದ್ದೇ ಇರ್ತದೆ. ಸೊ ಆದರೂ ಅವರು ಎಲ್ಲಾದರೂ ಸಣ್ಣ ಪುಟ್ಟ ತಪ್ಪಾದರೂ ಸಹ ಅವರು ತುಂಬ ಕಾಮಾಗಿ ಹೇಗೆ ನಿಭಾಯಿಸಬೇಕು ಅಂದರೆ ಶ್ರುತಿ ಎಲ್ಲಿ ಯಾವ್ಯಾವ ಸ್ವರ ಎಲ್ಲಿ ತಗೊಳ್ಬೇಕು ಹಾಗೆಲ್ಲ ಹೇಳಿಕೊಡ್ತಿದ್ದಾರೆ. ಸೊ ಅದು ತುಂಬ ಖುಷಿ ಆಗುತ್ತೆ. ನನಗೆ ಸ್ಯಾಂಡಲ್ವುಡ್ ಮೇಲ್ ಸಿಂಗರ್ಸ್ ಎಲ್ಲ ತುಂಬ ವಾಯ್ಸ್ ತುಂಬ ಖುಷಿ ಆಗುತ್ತೆ. ವಾಸುಕಿ ವೈಭವ್, ವಿಜಯ್ ಪ್ರಕಾಶ್ ಸರ್, ಮತ್ತು ಸೋನು ನಿಗಮ್ ಸರ್, ಮತ್ತು ಸಂಜಿತ್ ಹೆಗ್ಡೆ ಅವ್ರ ಜೊತೆ ಎಲ್ಲ ಒಮ್ಮೆ ಆದರೂ ಹಾಡಬೇಕು ಅಂತ ಒಂದು ಫೀಲಿಂಗ್ ತುಂಬ ಇದೆ. ನೋಡೋಣ, ಮುಂದಕ್ಕೆ ಒಂದು ಚಾನ್ಸ್ ಸಿಕ್ಕಿದ್ರೆ ಖಂಡಿತ. ಜಡ್ಜಸ್ ನಮಗೆ ಒಂದು ಮಿಸ್ಟೇಕ್ ಇದೆ ಅಂತ ಹೇಳಿದಾಗ ನನಗೆ ನಾನು ಅದನ್ನು ಪಾಸಿಟಿವ್ ಆಗಿ ತಗೊಂಡಿದ್ದೇನೆ. ಯಾವತ್ತೂ ಅಂದರೆ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಸೊ ನನ್ನ ಒಂದು ತಪ್ಪಾಗ ತಪ್ಪಾಗಿದ್ದನ್ನು ಅವ್ರು ಹೇಳಿರ್ತಾರೆ. ಸೊ ನಾನು ಅದನ್ನು ತುಂಬ ಪಾಸಿಟಿವ್ ಆಗಿ ತಗೊಂಡಿದ್ದೇನೆ. ಸೊ ಮುಂದಕ್ಕೆ ಸಹ ತಗೊಳ್ತೇನೆ. daijiworld ಸ್ವರಸಾಗರ ಖಂಡಿತ ಸೀಸನ್ ಟೂ ಬೇಕು. ತುಂಬ ಜನ ನನ್ನ ಫ್ರೆಂಡ್ ಸರ್ಕಲಲ್ಲಿ ತುಂಬ ಜನ ಹೋಗಬೇಕು ಅಂತ ಇದ್ದರು. ಸೊ ಅವ್ರಿಗೆ ಬರ್ಲಿಕ್ಕೆ ಆಗದೆ ಇದ್ದವರು ಇದ್ದಾರೆ. ಸೊ ತುಂಬ Udupi ಯಲ್ಲಿ ತುಂಬ ಸಿಂಗರ್ಸ್, ತುಂಬ ಚಂದ ಹಾಡುವ ಸಿಂಗರ್ಸ್ ಇದ್ದಾರೆ. ಸೊ ಅವರಿಗೂ ಒಂದು ಅವಕಾಶ ಸಿಗಬೇಕು ಅಂತ ಅಂದ್ಕೊಳ್ತೇನೆ. daijiworld Udupi ಸ್ಟಾಫ್ ಬಗ್ಗೆ ಹೇಳಬೇಕಂದ್ರೆ ಏನೇ ಡೌಟ್ಸ್ ಇದ್ದರೂ ನನಗೆ ತುಂಬ ಕ್ಲಿಯರ್ ಮಾಡ್ತಾರೆ. ಅಂದರೆ ನಮಗೇನಾದರೂ ಡೌಟ್ ಇದ್ದರೆ ಅವರಿಗೆ ಕೇಳಲಿಕ್ಕೆ ಏನೂ ಮುಜುಗರ ಅನಿಸಲ್ಲ. ಸೊ ಅವರು ಅಷ್ಟು ಈಸಿಯಾಗಿ ಅಂದರೆ ನಮ್ಮ ಜೊತೆ ಫ್ರೆಂಡ್ ಫ್ರೆಂಡ್ಲಿ ಆಗಿಯೇ ಕಮ್ಯುನಿಕೇಟ್ ಮಾಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ ಎಲ್ಲ ಸ್ಟಾಫ್ಸ್ ಬಗ್ಗೆ. daijiworld ಚಾನಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಎಲ್ಲ ಪ್ರತಿಭೆಗಳಿಗೂ, ಯಾವುದೇ ಫೀ ಸಿಂಗಿಂಗ್ ಫೀಲ್ಡ್ ಅಂತ ಅಲ್ಲ, ಯಾವುದೇ ಫೀಲ್ಡ್ ಆಗಿರ್ಬೋದು, ಎಲ್ಲ ಟ್ಯಾಲೆಂಟ್ಸಿಗೂ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ನನಗೆ ಫೀಲ್ ಆಗುತ್ತೆ. ಸೊ ತುಂಬ ಖುಷಿ ಆಗುತ್ತೆ ಅವರು ಮಾಡುವ ವರ್ಕ್ಸ್ ಎಲ್ಲ. ಆ್ಯಂಕರ್ ಅಲ್ವಿನ್ ಸರ್ ಬಗ್ಗೆ ಹೇಳೋದಾದ್ರೆ ನನಗೆ ಮೊದಲಿಂದನೂ ತುಂಬ ಪರಿಚಯ ಅವರು. ನನಗೆ ಇದು ಒಂದು ಕಾಂಪಿಟೇಷನ್ ಇದೆ ಅಂತ ಗೊತ್ತಾದ ಮೇಲೂ ಅವರು ಸಹ ನನಗೆ ಕಳಿಸಿದ್ರು ಒಂದು ಪೋಸ್ಟರ್, ಸೊ ಟ್ರೈ ಮಾಡಿ ಅಂತ ಎಲ್ಲ ನನಗೆ ಕಳಿಸಿದ್ರು. ಸೊ ತುಂಬ ಸಪೋರ್ಟ್ ಮಾಡ್ತಾರೆ, ನನಗೂ ಸಹ ತುಂಬ ಖುಷಿ ಆಗುತ್ತೆ ಅಲ್ವಿನ್ ಸರ್ ಬಗ್ಗೆ. ಮತ್ತು ಜಡ್ಜಸ್ ಬಗ್ಗೆ ಹೇಳಬೇಕಾದ್ರೆ ಏನಾದರೂ ತಪ್ಪಾದರೆ ಅಂದರೆ ಹೇಳಿಕೊಡೋದಾಗಿರ್ಬೋದು, ಶ್ರುತಿ ತಪ್ಪಿದಾಗ, ತಾಳ ಮಿಸ್ ಆದಾಗ ತುಂಬ ಖುಷಿ ಆಗುತ್ತೆ. ಅವರು ಹೇಳು ಅಂದರೆ ತಪ್ಪಾದಾಗ ನಮ್ಮನ್ನು ಕರೆಕ್ಟ್ ಮಾಡುವ ರೀತಿ ತುಂಬ ಖುಷಿ ಆಗುತ್ತೆ. ಮತ್ತು ಯಶವಂತ್ ಸರ್ ಅಂತಹ ಆಮ್, ಒಳ್ಳೆ ಜಡ್ಜಸ್ ನಮಗೆ ಸಿಕ್ಕಿರೋದು ತುಂಬ ಖುಷಿ ಆಗುತ್ತೆ. ಸ್ವರಸಾಗರ ಜರ್ನಿ ನನಗೆ ತುಂಬ ಫೇವ್ರೆಟ್. ನನಗೆ ಯಾವ ಕಾಂಪಿಟೇಷನಲ್ಲಿ ಸಹ ಇಷ್ಟು ಫ್ರೆಂಡ್ಸ್ ಆಗಲಿಲ್ಲ, ಅಂದರೆ ಇಷ್ಟು ಒಂದು ಫ್ಯಾಮಿಲಿ ಥರ ಫೀಲ್ ಆಗಿರಲಿಲ್ಲ. ಇದು ಇನ್ನು ಮುಗಿತದೆ ಅಂದರೆ ಸ್ವಲ್ಪ ಫೀಲ್ ಆಗುತ್ತೆ. ಏನಾದರೂ ಯಾವಾಗ ಯಾವಾಗ ಅಂತ ಕೇಳ್ತಿದ್ವಿ, ನೆಕ್ಸ್ಟ್ ರೌಂಡ್ ಯಾವಾಗ ಅಂತ. ಸೊ ಒನ್ ಇಯರ್ ಆಗ್ತಾ ಬಂತು. ಸೊ ಇದು ಬಿಕಮ್ ಅ ಫ್ಯಾಮಿಲಿ ಅಂತ ಫೀಲ್ ಆಗುತ್ತೆ. ಸೊ.